Okay okay okay.
The
अरे ये वाला छोड़ दे, ये वाला कर रहा हूँ भाई, इधर से भाई इधर से जा रहा है।
ready ಭಯ್ಯ?
ನಾನು ಯಾರಿದ್ದಾರೆ ಅಂತ ಹೇಳ್ಬಿಡ್ಲ ನಾನು ಇರ್ತೀರಂತ ನಿಮಗೆ ಸ್ವಾಗತ ಮಾಡಿ ಮಾತಾಡ್ತೇನೆ. ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪಕ್ಷದ ಮುಖಂಡರು ಹಾಗೂ ಮಾಜಿ ಸಚಿವರು ಆಗಿರುವಂತಹ ಕುಮಾರ್ ಬಂಗಾರಪ್ಪನವರಿದ್ದಾರೆ. ಹಾಗೆ ನಮ್ಮ ಪಕ್ಷದ ಹಿರಿಯ ನೇತಾರರಾಗಿರುವ ಮಾಜಿ ಸಂಸದರು ಆಗಿರುವಂತಹ ಬಿ ವಿ ನಾಯಕರಿದ್ದಾರೆ. ನಮ್ಮ ಪಕ್ಷದ ಮತ್ತೊಬ್ಬರು ಧುರೀಣರಾಗಿರುವಂಥ ರೇಣುಕಾ ಪ್ರಸಾದ್ ಅವರಿದ್ದಾರೆ. ಹಾಗೆ ನಮ್ಮ ಪಕ್ಷದ ಯುವ ನಾಯಕರಾಗಿರುವಂಥ ರವಿ ಬಿರಾದರ್ ಅವರಿದ್ದಾರೆ. ಡಾಕ್ಟರ್ ನಿರಂತರ ಗಣೇಶ್ ಅವರಿದ್ದಾರೆ. ಇನ್ನು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾವಿಷ್ಟು ಜನ ಉಪಸ್ಥಿತರಿದ್ದೀವಿ.
ಎಲ್ಲರಿಗೂ ಧನ್ಯವಾದಗಳು. ವಿಶೇಷವಾಗಿ ವಕ್ಫ್ ಎರಡನೇ ಹಂತದ ಬೆಳವಣಿಗೆಗಳನ್ನು ಮತ್ತು ಎರಡನೇ ಹಂತದ ಹೋರಾಟವನ್ನು ಈಗಾಗಲೇ ಒಂದು ಹಂತದಲ್ಲಿ ಮುಗಿಸಿ ಅದರ ಪೂರ್ಣ ಮಾಹಿತಿಯನ್ನು ಜೆ ಪಿ ಸಿಯ ಕಮಿಟಿ ಮುಂದೆ ಮತ್ತು ಮಾನ್ಯ Shri Parliamentary Affairs and Minorities Minister ಆಗಿರ್ತಕ್ಕಂಥ ಕಿರಣ್ ರಿಜಿಜು ಅವರ ಜೊತೆಗೆ ನಿನ್ನೆ ರಾತ್ರಿ ಸಾಕಷ್ಟು ಸಮಯ ನಾವು ಚರ್ಚೆ ಮಾಡಿ ಇಲ್ಲಿ ತಮ್ಮ ಮುಂದೆ ಬಂದಿದ್ದೀವಿ. ಎರಡು ವಿಚಾರಗಳು, ಈಗಾಗಲೇ ನಮ್ಮ ಎರಡನೇ ಹಂತದ ದಾಖಲಾತಿಗಳನ್ನು ನಾವೇನು ಕಮಿಟಿಯವರಿಗೆ ಮುಂದೆ, ಜೆ ಪಿ ಸಿಯ ಕಮಿಟಿ ಮುಂದೆ ನಿನ್ನೆ ಕೊಟ್ಟಿದ್ವಿ. ತದನಂತರ ಕೆಲವು ಮಾಹಿತಿಗಳನ್ನು ನಮ್ಮ ಮಂತ್ರಿಗಳಿಗೆ, ಕೇಂದ್ರದ ಮಂತ್ರಿಗಳಿಗೆ ಕಿರಣ್ ಅವರಿಗೆ ತಾವು ಕೊಡಬೇಕು ಅಂತಕ್ಕಂಥ ವಿನಂತಿಯನ್ನು ಮಾಡ್ಕೊಂಡಿದ್ವಿ. ಅವರು ಸಮಯವನ್ನು, ಭಾಳಷ್ಟು ಸಮಯವನ್ನು ನಿನ್ನೆ ನಮಗೆ ಕೊಟ್ಟಿದ್ದರು. ಕೊಟ್ಟಂಥ ಸಂದರ್ಭದಲ್ಲಿ ಕರ್ನಾಟಕದ ಇವತ್ತಿನ ವಕ್ಫ್ ಸ್ಥಿತಿಗತಿಗಳನ್ನು ಅವ್ರ ಮುಂದೆ ಇಟ್ಟಾಗ ಅವರು ಭಾಳ ನಮ್ಮ ರಿಪೋರ್ಟ್ಸ್ನೂ ನೋಡಿ ಸಂತೋಷಪಟ್ಟರು ಮತ್ತು ಅಷ್ಟೇ ಆಶ್ಚರ್ಯವನ್ನು ಪ್ರಕಟಿಸಿದರು. ಅಂದರೆ ಅವರು ಈ ಥರದ ಸಿಚುವೇಶನ್ನು ಕರ್ನಾಟಕದ ಏನು ಮ ತಾವು ತಯಾರಿ ಮಾಡ್ಕೊಂಬಂದಿದ್ದೀರಿ, ಇದು ನಮಗೆ ಭಾಳ ದೊಡ್ಡ ಒಂದು ಮಾರ್ಗದರ್ಶನವನ್ನು ಅಥವಾ ನಮಗೆ ಸಹಕಾರವನ್ನು ಕೊಡ್ತದೆ ಅಂತಕ್ಕಂಥ ಮಾಹಿತಿಯನ್ನು ಕೂಡ ಅವರಿಟ್ಟರು. ನಾವು ಈಗಾಗಲೇ ಅದನ್ನು ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷದ ವಕ್ಫಿನ ಬೇಕಾಗಿರ್ತಕ್ಕಂಥ ಮಾಹಿತಿಗಳನ್ನು, ಅಂದರೆ ವಕ್ಫ್ ಅನ್ನೋ ಪದ ಹೇಗೆ ಉದ್ಭವ ಆಯಿತು ಅಂತ ಹಿಡಿದು ಇವತ್ತಿನವರೆಗೂ ವಕ್ಫ್ ಹೆಸರ ಮೇಲೆ ಹೇಗೆ ಬ ರೈತರಿಗೆ ಮತ್ತು ಮಠಮಾನ್ಯಗಳಿಗೆ, ದೇವಸ್ಥಾನಗಳಿಗೆ, ಜನಸಾಮಾನ್ಯರಿಗೆ, ಕೃಷಿಕರಿಗೆ, ರೈತರಿಗೆ ಇದರಿಂದ ಎಷ್ಟು ಅನಾಹುತಗಳಾಗಿದೆ ಮತ್ತು ರಾಷ್ಟ್ರದಲ್ಲಿ ಇದು ಯಾವ್ಯಾವ ರೂಪವನ್ನು ಪಡ್ಕೊಳ್ತಾ ಇದೆ ಅಂತಕ್ಕಂಥ ಮಾಹಿತಿನ ಅವರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ವಿ. ಅವರಿಗಾಗಲೇ ನಾವು ಈ ಒಂದು ಕೈಪಿಡಿಯನ್ನು, ವಕ್ಫ್ ಕೈಪಿಡಿಯನ್ನು, ವಕ್ಫ್ ಹಟಾವ್ ದೇಶ್ ಬಚಾವ್ ಅನ್ನೋದನ್ನು ನಾವೇನು ಆಂದೋಲನವನ್ನು ನಾವು ಕರ್ನಾಟಕ ರಾಜ್ಯದಿಂದ ಬಿ ಜೆ ಪಿಯಿಂದ ಶುರು ಮಾಡ್ಕೊಂಡ್ವಿ. ಇದು ಭಾಳ ದೊಡ್ಡ ಮಟ್ಟದಲ್ಲಿ ಇದು ಇದು ಮಾಡಿದ್ವಿ. We have taken ಎಲ್ಲ ರೈತರ ಒಂದೊಂದು ಆರ್ ಟಿ ಸಿಗಳನ್ನೂ ಕೂಡ ನೇರವಾಗಿ ನಮ್ಮ ವಾರ್ ರೂಮಿಗೆ ಬಂದಿರತಕ್ಕಂಥದ್ದು ಮತ್ತು ನೇರವಾಗಿ ನಾವು ಸಂಪರ್ಕ ಮಾಡಿರ್ತಕ್ಕಂಥದ್ದನ್ನು ಇವತ್ತು ಅವ್ರ ಮುಂದೆ ಇಟ್ಟಾಗ ಈ ಥರದ ಕೆಲಸವನ್ನು ಯಾವುದೇ ರಾಜ್ಯಗಳು ಕೂಡ ಮಾಡಿರಲಿಲ್ಲ. ಆದರೆ ರಾಜ್ಯಗಳ ಸಮಸ್ಯೆಗಳು ಈಗಾಗಲೇ ನಮಗೆ ಭಾಳಷ್ಟು ಬಂದಿದೆ. ಬಿಹಾರದ್ದು, ಒರಿಸ್ಸಾದ್ದು ಮತ್ತು ಕೇರಳದ್ದು, ಉತ್ತರ ಪ್ರದೇಶದ್ದು ಈ ಥರ ಎಲ್ಲ ಬಂದಿದೆ ಅಂತ ಹೇಳಿದ್ವಿ. ಮೊನ್ನೆ ತಾನೇ ನಾವು ಹೋದ ಸಾರಿ ಬಂದಂಥ ಸಂದರ್ಭದಲ್ಲಿ ನಮ್ಮ ಜಗದಾಂಬಿಕಾ ಪಾಲ್ ಅವರು ಚೇರ್ಮನ್ ಅವ್ರನ್ನ ನಾವು ಮೀಟ್ ಮಾಡಿದಂಥ ಸಂದರ್ಭದಲ್ಲಿ, ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಯತ್ನಾಳ್ ಅವರ ಮತ್ತು ರಮೇಶ್ ಜಾರಕಿಹೊಳಿ, ಅರವಿಂದ್ ಜ ನಿಂಬಾವಳಿ ಅವರ ನೇತೃತ್ವದಲ್ಲಿ ನಾವೆಲ್ಲರೂ ಏನು ಬಂದಿದ್ವಿ ಅವತ್ತಿನ ದಿನ ಈ ಎಲ್ಲ ಮಾಹಿತಿಗಳನ್ನು ಕೂಡ ಅವರು ಕೂಡ ನಾವು ಸುಮಾರು ಒಂದು ಒಂದು ಗಂಟೆಗಳ ಕಾಲ ನಮಗೆ ಟೈಮ್ ಕೊಟ್ಟಿದ್ದರು. ಕೊಟ್ಟಾದ ಮೇಲೆ ಅವರು ನಮ್ಮ ಮಾಹಿತಿ ಮೇಲೆ ಚೀಫ್ ಸೆಕ್ರೆಟರಿ ಆಫ್ ಕರ್ನಾಟಕನ ತಾವು ಜೆ ಪಿ ಸಿ ಮುಂದೆ ಬರೋದಕ್ಕೆ ವಿನಂತಿ ಮಾಡ್ಕೊಳ್ಳಿ. ಇದ್ರ ಜೊತೆಗೆ principal secretaries of women and child welfare ಮತ್ತು ಮೈನಾರಿಟೀಸು ಮತ್ತು principal secretary of revenue, forest and urban development ಇವ್ರನ್ನ ಕರೆಸ್ಕೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ ಅಂತೇಳಿ ಮಾಡಿದ್ವಿ. ಆ ಪ್ರಕಾರವಾಗಿ ಜೆ ಪಿ ಸಿ ಅವ್ರ ಮುಂದೆ ಕರ್ನಾಟಕದ ಅಧಿಕಾರಿಗಳು ಚೀಫ್ ಸೆಕ್ರೆಟರಿಯ ಪರವಾಗಿ ರಾಜೇಂದ್ರ ಕಟಾರಿಯವರು ಬಂದು ರೆಪ್ರೆಸೆಂಟ್ ಮಾಡಿದರು. ಆ್ಯಂಡ್ ರಾಜೇಂದ್ರ ಕಟಾರಿಯವರು I think ಪೂರ್ಣ ಮಾಹಿತಿಯನ್ನು ಕೊಡ್ತಕ್ಕಂಥದ್ರಲ್ಲಿ ಅವತ್ತಿನ ದಿನ ಸಾಧ್ಯ ಆಗಿಲ್ಲ ಅಂತೇಳಿ ಸಮಯವನ್ನು ಕೇಳಿಕೊಂಡ್ರು. ಕೇಳಿಕೊಂಡು ಈಗ ಅದು ಭಾಳ ದೊಡ್ಡ ಸಮಯ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಜೆ ಪಿ ಸಿ ಅವರು ಹೇಳಿದ ಮೇಲೆ ಈಗ ಒಂದು ಎರಡು ಮೂರು ವಾರ ಅಂತ ಹೇಳಿಬಿಟ್ಟು ಅವ್ರು ಕೊಟ್ಟಿದ್ದಾರೆ. ಅವ್ರ ಮುಂದೆ ಅವ್ರು ಮತ್ತೆ ಅಪಿಯರ್ ಆಗ್ತಾರೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಮತ್ತು ಇವತ್ತಿನ ದಿನ ಇಷ್ಟ ಮಧ್ಯದಲ್ಲೂ ಕೂಡ ಏನು ಇವತ್ತು ಬಿಲ್ ಅಮೆಂಡ್ಮೆಂಟ್ ಆಗ್ತಾ ಇದೆ ಕೇಂದ್ರದಲ್ಲಿ, ವಕ್ಫಿನ ವಿಚಾರವಾಗಿ ದೊಡ್ಡ ಹಗರಣಗಳೇನು ನಡೀತಾ ಇದೆ, ಅದನ್ನು ತಡೆದು ನಿಲ್ಲಿಸಬೇಕು ಅಂತಕ್ಕಂಥದ್ದನ್ನು ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕರ್ನಾಟಕ ಮಾತ್ರ ಮಾನ್ಯ ಮುಖ್ಯಮಂತ್ರಿಗಳು ನಾನು ಯಾವುದೇ ವಕ್ಫಿನ ಆಸ್ತಿಗಳನ್ನು ನಾನು ಎಲ್ಲೂ ಕೂಡ ರೈತರ ಪರವಾಗಿದ್ದದನ್ನು ಬದಲಾವಣೆ ಮಾಡಲ್ಲ ಅಂತ ಹೇಳಿದರೂ ಕೂಡ ನಾಳೆ ನಾಡ್ದೊಳಗೆ ಮತ್ತೆ ಜಮೀರ್ ಅವರು ಇವತ್ತು ಬೇರೆ ಬೇರೆ ಜಿಲ್ಲೆಗೆ ಹೋಗ್ತಕ್ಕಂಥ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿರ್ತಕ್ಕಂಥದ್ದು ಇದು ಭಾಳ ಭಾಳ ಕೆಳಮಟ್ಟಕ್ಕೆ ರಾಜಕಾರಣವನ್ನು ಮಾಡ್ತಾ ಇರ್ತಕ್ಕಂಥದ್ದು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೂ ಮತ್ತು ಇದಕ್ಕೂ ಸಂಬಂಧ ಇಲ್ಲದೆ ಇರ್ತಕ್ಕಂಥದ್ದು ಅಂತೇಳಿ ತೋ ತೋರುತ್ತೆ. ಇಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೆಲ್ಲದನ್ನೂ ಆರ್ ಟಿ ಸಿಗಳು ನೀವು ಮಾಡ್ತಾ ಹೋಗಿ, ನೀವು ಏನು ಯೋಚನೆ ಮಾಡಬೇಡಿ ಅನ್ನೋ ಲೆಕ್ಕಕ್ಕೂ ಕೂಡ ಸಹಕಾರ ಕೊಟ್ಟ ರೀತಿಯಲ್ಲೂ ಕೂಡ ಆಗುತ್ತೆ. ಇವೆಲ್ಲವೂ ದೊಡ್ಡ ದುರಂತ ಇದು ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಮತ್ತು ಆಡಳಿತದಲ್ಲಿ. ಹಾಗಾಗಿ ವಕ್ಫ್ ವಿಚಾರವಾಗಿ ನಾವೇನು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ, ಇದು ನಿರಂತರವಾಗಿ ನಾವು ಮಾಡ್ಕೊಂಬಂದಿರ್ತಕ್ಕಂಥದ್ದು ಇಲ್ಲಿವರೆಗೂ ಮತ್ತು ಅದಕ್ಕೆ ಪೂರ್ಣ ಪ್ರಮಾಣದ ಸಹಕಾರವನ್ನು ನಮ್ಮ ಸ್ಥಳೀಯ ಸಂಘಟನೆಗಳು, ರೈತರುಗಳು ಎಲ್ಲರೂ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಈ ವಕ್ಫ್ ವಿಚಾರ ಏನಿದೆ ಇದೊಂದು ದೊಡ್ಡ ಪಿಡುಗನ್ನು ನಾವು ಕೇಂದ್ರ ಸರ್ಕಾರದ ಕಾನೂನನ್ನು ತೆಗೆಯೋದ್ರ ಮುಖೇನ, ಅದನ್ನು ಸಂಪೂರ್ಣವಾಗಿ ತಿದ್ದುಪಡಿ ಮಾಡೋದ್ರ ಮುಖೇನ ಇದನ್ನು ಹೋರಾಟವನ್ನು ಮುಂದಿನ ಹಂತಕ್ಕೆ ಕೂಡ ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.